ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. March 15ನೇ ತಾರೀಕು ನಮ್ಮ ಕ್ಲಾಸಸ್ ಇರ್ತಕ್ಕಂಥದ್ದು 106ನೇ ಬ್ಯಾಚು. ಕುಟುಂಬ ಸಮೇತರಾಗಿ ಕಲೀರಿ. 15 ದಿವಸ ಅದ್ಭುತವಾಗಿರ್ತಕ್ಕಂಥ ಕ್ಲಾಸ್ ಇರುತ್ತೆ. ಸೊ ಕಾಂಬಿನೇಷನ್ ಬರ್ತಕ್ಕಂಥದ್ದು ನೋಡಿ ಜೀವನದಲ್ಲಿ ಭಾಳ ಅದ್ಭುತವಾಗಿ ಪ್ಲ್ಯಾನ್ ಮಾಡ್ಬೋದು. ಎಸ್ಪೆಷಲಿ ಬಿಸ್ನೆಸ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇಷ್ಟು ವರ್ಷ ಚೆನ್ನಾಗಿ ದುಡ್ಡು ಮಾಡಿದ್ವಿ, ಇವಾಗ ಯಾಕೋ ಡೌನ್ ಆಯಿತು, ಅಥವಾ ಎಷ್ಟು ವರ್ಷದವರೆಗೂ ನಾವು ಈ ಥರ ದುಡ್ಡು ಮಾಡಿ ಚೆನ್ನಾಗಿ ಇರ್ಬೋದು ಅಂತ ಕ್ಲೀನಾಗಿ ನೋಡಿಕೊಂಡು ಲೈಫ್ ಪ್ಲ್ಯಾನಿಂಗ್ಗೆ ಕರ್ಮದ ಪ್ರಕಾರ ತುಂಬ ಒಳ್ಳೆಯದಾಗುತ್ತೆ. ಕರೆ ತೊಗೊಂಡೋಗೋಣ. ನಮಸ್ಕಾರ. ನಮಸ್ಕಾರ, ಮಾತಾಡಿ,
ಹಲೋ
ಹೇಳಿ.
ಸರ್, ನಮಸ್ಕಾರ ಸರ್. ನಾವು ಮೊದಲೊಂದ್ಸಲ ಕಾಲ್ ಮಾಡಿದ್ವಿ.
ಹಾಂ ಹೇಳಿ. ಹಾಂ,
ನಮ್ಮ ಮಗ ಇಂಜಿನಿಯರಿಂಗ್ ಕೊಡಿಸ್ಬೇಕು, ಏನ್ ತಗೋಬೇಕು, ಏನ್ ಕೊಡಿಸ್ಲಿ ಅಂತ. EC ತಗೊಳ್ಳಿ, ನಿಲ್ಲಲ್ಲ, 2-3 ರುದ್ರಾಕ್ಷಿ ಹಾಕ್ಸಿ ಕೈಗೆ ಅಲಂಕಾರ ಅಂತ ಹೇಳಿದ್ರಿ.
ಏನು ಹೇಳಿ?
ಮೊದ್ಲು ನಮ್ಮ ಮಗ ಈಗ 3ನೇ ವರ್ಷ ಓದ್ತಾ ಇದ್ದಾನೆ ಸರ್.
ಹಾಂ,
ಮೊದಲನೇ ವರ್ಷ ಅಡ್ಮಿಷನ್ ಮಾಡ್ಬೇಕಾದ್ರೆ ಏನ್ ಕೋರ್ಸ್ ಕೊಡ್ಸ್ಲಿ ಅಂತ ಕೇಳಿದ್ವಿ.
ಹ್ಞೂ
EC ಕೊಡ್ಸಿ, ಅದು ನಿಲ್ಲಲ್ಲ, ಕೈಗೆ ಆರೆಂಜ್ ಕಲರ್ ದಾರ ಕಟ್ಸಿ 2-3 ರುದ್ರಾಕ್ಷಿ ಹಾಕ್ಸಿ ಕಟ್ಗೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಆರೆಂಜ್ ಕಲರ್ ದಾರ ಕಟ್ಸಿದ್ವಿ.
ಹ್ಞೂ
ಆದ್ರೆ ರುದ್ರಾಕ್ಷಿ ಹಾಕ್ಸಿದ್ರೆ ಮಟನ್ ಮೊಟ್ಟೆಗೆಲ್ಲ ತಿನ್ಬಾರ್ದು ಅಂದ್ಬಿಟ್ಟು ನಮ್ಗೆ ಹಾಕ್ಸಕ್ ಭಯ ಆಯ್ತು, ಹಾಕ್ಸ್ಲಿಲ್ಲ ರುದ್ರಾಕ್ಷಿನ. ಆದ್ರೆ ಸ್ವಲ್ಪ ಈಗ ಅವ್ನಿಗೆ ಹೆಲ್ತ್ ಇಶ್ಯೂನೇ ಆಗ್ಬಿಟ್ಟೈತೆ, ನ್ಯೂರೋ ಸೈಕಾಲಜಿಸ್ಟ್ ತೋರಿಸ್ತಿದೀವಿ.
ಹ್ಞೂ ಹೆಲ್ತ್ ಇಶ್ಯೂ ಏನಾಗಿದೆ?
ಅದು ಯಾವಾಗ ಹುಷಾರಾಯ್ತಾನೆ ಅಂತ ಗೊತ್ತಾಗ್ಬೇಕಿತ್ತು ಸರ್.
ಹೆಲ್ತ್ ಇಶ್ಯೂ ಏನಾಗಿದೆ?
ಅವನಿಗೆ ಡಿಪ್ರೆಷನ್ ಬಂದು ಫಸ್ಟ್ ಟೈಮ್ ರಿಸಲ್ಟ್ ಬಂದಾಗ ಸ್ವಲ್ಪ ಬ್ಯಾಕ್ ಉಳ್ಸ್ಕೊಂಬಿಟ್ಟಿದ್ದ, ಬೈದಿದೆ ಚೆನ್ನಾಗಿ.
ಸ್ವಲ್ಪ ಸಮಾಧಾನವಾಗಿ ಮಾತಾಡಿ, ಯಾಕೆ ಒಂಥರ ಮಾತಾಡ್ತಾ ಇದ್ರೆ ಕೇಳಿಸೋದು ಅರ್ಥನೇ ಆಗ್ತಾಯಿಲ್ಲ ನೀವು ಮಾತಾಡೋದು.
ಅದು ಫಸ್ಟ್ ಟೈಮ್ ರಿಸಲ್ಟ್ ಬಂದಾಗ ಬ್ಯಾಕ್ ಉಳ್ಸ್ಕೊಂಬಿಟ್ಟಿದ್ದ ಸರ್, ಚೆನ್ನಾಗಿ ಬೈದ್ಬಿಟ್ಟಿದೆ. ಅದೇ ಡಿಪ್ರೆಷನ್ ಹೊಟ್ಟೋಗಿದ್ದ, ಅದಕ್ಕೆ ನ್ಯೂರೋ ಸೈಕಾಲಜಿಸ್ಟ್ ತೋರಿಸ್ತಾ ಇದೀವಿ.
ಹಾಂ, ಓಕೆ
ಅದು ಯಾವಾಗ ಹುಷಾರಾಯ್ತಾನೆ ಅವನಿಗೆ ಅಂತ ಕೇಳ್ಬೇಕಿತ್ತು.
ಸರಿ. ಡೇಟ್ ಆಫ್ ಬರ್ತ್ ಹೇಳಿ.
September 1, 2004,
ಸಮಯ?
ರಾತ್ರಿ 11:07.
11 ಗಂಟೆ.
7 ನಿಮಿಷ.
ಹುಟ್ಟಿದ ಊರು?
ಮಂಡ್ಯ.
ನಿಮ್ಮ ಮನೇಲಿ ದೇವ್ರ ಮನೆ ಇಟ್ಟಿದ್ದೀರಾ?
ಹಾ, ದೇವ್ರ ಮನೆ ಇದೆ ಸರ್.
ಯಾವ ದೇವರಿದೆ? ವೆಜಿಟೇರಿಯನ್ ದೇವರಾ, ನಾನ್ ವೆಜಿಟೇರಿಯನ್ ದೇವರಾ?
ಮಾಮೂಲಿ ಈಶ್ವರ ಮನೆ ದೇವರು, ಸಿದ್ದೇಶ್ವರ ದೇವಮ್ಮ ಅಂದ್ಬಿಟ್ಟು ಸರ್.
ಸೊ ನಾನ್ ವೆಜ್ ಮಾಡ್ತೀರಾ ಮನೇಲಿ?
ಈಗ ಸದ್ಯಕ್ಕೆ ಮನೆ ಚೇಂಜ್ ಮಾಡಿದ್ದಕ್ಕೆ ಮನೇಲಿ ಇನ್ನೂ ಮಾಡಿಲ್ಲ ನಾವು.
ಅಲ್ಲ, ನಾನು ಹೇಳಿದ್ದು ಕರೆಕ್ಟಾಗಿ ಆನ್ಸರ್ ಮಾಡಿ, ಆ ಕಡೆ ಈ ಕಡೆ ಮಾತಾಡಬೇಡಿ.
ಮನೇಲಿ ಮಾಡ್ತಿದ್ವಿ ಸರ್. ಹೌದು
ದೇವರಿದೆ ತಾನೇ? ಶಿವ ಇದ್ದಂತಾನೆ?
ಹೌದು ಹೌದು.
ಬೇರೆ ಯಾವುದೇ ದೇವ್ರು ಇಟ್ಟಿದ್ದೀರಾ? ನಾನ್ ವೆಜ್ ದೇವ್ರಿದೆಯಾ ಅಥವಾ ವೆಜಿಟೇರಿಯನ್ ದೇವ್ರಿದೆಯಾ?
ದುರ್ಗಾ ಕಾಳಿಕಾ ಮತ್ತೆ ಫೋಟೋ ಈಚೆ ಇಟ್ಟಿದ್ದೀವಿ.
ಹ್ಞೂ. ಸೊ ಮನೇಲಿ ಯಾವ ದೇವರು ಇಟ್ಟಿಲ್ಲ?
ಮಾಮೂಲಿ ಗಣಪತಿದು, ಈಶ್ವರದು.
ಗಣಪತಿ ವೆಜ್ಜಾ ನಾನ್ ವೆಜ್ ದೇವ್ರಾ? ಮತ್ತು ಮನೇಲಿ ಅಡುಗೆ ಮನೇಲಿ ನಾನ್ ವೆಜ್ ಮಾಡ್ತೀರ ತಾನೇ?
ವೆಜ್. ಈಶ್ವರ ಅಂದ್ರೆ ಇಲ್ಲ, ಈಗ ಬಂದ್ಮೇಲೆ ಮನೆ ಚೇಂಜ್ ಮಾಡಿದ್ವಿ ಮೇ ತಿಂಗಳಲ್ಲಿ.
ಮತ್ತು ರುದ್ರಾಕ್ಷಿ ಹಾಕೋಕೆ ಏನು ಪ್ರಾಬ್ಲಮ್ಮು?
ಮೇ ತಿಂಗಳು ಬಂದ್ರೆ
ಮತ್ತು ರುದ್ರಾಕ್ಷಿ ಹಾಕೋಕೆ ಏನು ಪ್ರಾಬ್ಲಮ್ಮು?
ಅದು ನಮ್ಮ ಮಗ ತಿಂದ್ಬಿಡ್ತಾನೆ ಹೊರಗಡೆ, ಮೊಟ್ಟೆ ಪಪ್ಸ್ ಎಲ್ಲ ತಿಂದ್ಬಿಟ್ಟಾನು ಅಂತ ಭಯ ಆಯ್ತು, ಅದಕ್ಕೆ ಹಾಕ್ಸ್ಲಿಲ್ಲ ಸರ್.
ಮೊಟ್ಟೆ ಪಫ್ ತಿನ್ನೋನು ಒಂದು ದೇವ್ರದ್ದು ಫೋಟೋ ಹಾಕಿರ್ತಾನಲ್ಲಿ. ಹಾಂ, ಎಣ್ಣೆ ಅಂಗಡಿಲೂ ಕೂಡ ದೇವ್ರ ಫೋಟೋ ಇರುತ್ತೆ. ಯಾರು ಹೇಳಿದ್ದು ನಿಮಗೆ ಅದು ಹಾಕ್ಬಾರ್ದು ಇದು ಹಾಕ್ಬಾರ್ದು? ಯಾರು ನಿಮ್ಗೆ ಹೇಳೋದು? ಯಾವ TV ನೋಡ್ತೀರಿ ನೀವು? ಸ್ವಲ್ಪ
ಇಲ್ಲ ಸರ್, ನಿಮ್ದೇ ಫಾಲೋ ಮಾಡೋದು ಸರ್ ನಾವು. ನೀವು ಕಸ್ತೂರಿ ಟೈಮಿಂದ ಬಂದಾಗಿಂದ ಅದೇ ನೋಡ್ತಾ ಇದ್ದೀವಿ.
ಎಲ್ಲ ಬರೀ ಸುಳ್ಳ್ರಿ, ಬರೀ ನಾಟಕ ಆಡ್ತೀರಿ ನೀವು.
ಇಲ್ಲ ಸರ್, ನಿಜ
1000 ಸತಿ ಹೇಳಿದ್ದೀನಿ ರುದ್ರಾಕ್ಷಿ ಹಾಕ್ಕೊಂಡು ತಿಂದರೆ ಏನಾಗಲ್ಲ, ಅರ್ಥ ಆಯ್ತಾ ಅಂತ. ಮತ್ತು ನೀವು ಅದೇ ಫಾಲೋ ಮಾಡ್ತೀವಿ, ಯಾವುದೋ ಬೇರೆ ಬೇರೆದು ನೋಡ್ತೀರಿ ನೀವು. ಒಬ್ಬರು ಗುರುನ ಫಾಲೋ ಮಾಡಿ ನೀವು ದಯವಿಟ್ಟು, ಅರ್ಥ ಆಯ್ತಾ?
ಸರ್, ನಿಮ್ ನೋಡ್ತೀವಿ ಸರ್ ಅವಾಗಿಂದ.
ಈಗ ದಯವಿಟ್ಟು ಹಾಕಿಸಿ, 5 ಮುಖದ ರುದ್ರಾಕ್ಷಿ ಹಾಕಿಸಿ. ಮೈಂಡು ಸ್ವಲ್ಪ ಚೆನ್ನಾಗಿ ಕ್ಲಿಯರ್ ಆಗುತ್ತೆ, ಮೈಂಡ್ ಕ್ಲಿಯರ್ ಆಗುತ್ತೆ, ಅರ್ಥ ಆಯ್ತಾ?
ಹ್ಞೂ ಆಯ್ತು ಸರ್. ಮೊದಲು 2 ಮುಖದ ಹೇಳಿದ್ರಿ, ಇವಾಗ 5 ಮುಖದ ಹಾಕಿಸ್ಬೋದಾ ಸರ್?
ಈಗ ಆರೋಗ್ಯದ ಬಗ್ಗೆ ಕೇಳ್ತಾ ಇದ್ರಲ್ಲ, ಅವಾಗ ಎಜುಕೇಷನ್ ಬಗ್ಗೆ ಹೇಳಿರ್ತೀನಿ.
Okay okay,
ನೀವು ಫಾಲೋ ಮಾಡ್ತೀರಾ, ಕರೆಕ್ಟಾಗಿ ಫಾಲೋ ಮಾಡಲ್ಲ, ಏನು ಮಾಡೋಣ ಅಲ್ವಾ?
ಮಾಡ್ತಿದ್ದೀವಿ ಸರ್. 5 ಮುಖದ ರುದ್ರಾಕ್ಷಿ ಹಾಕ್ಸ್ಬೋದಾ ಸರ್ ಈಗ?
ಸ್ವಲ್ಪ ದಾನ ಸಜೆಸ್ಟ್ ಮಾಡ್ತೀನಿ. ಆಮೇಲೆ ಫ್ರೀ ಕೇಳ್ಕೊಳ್ತೀರಲ್ಲ, ನಮಗೇನು ಸಿಗುತ್ತೆ ನಿಮ್ಮಿಂದ?
ಹಾಂ, ಇಲ್ಲ ಸರ್, ನೀವು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ.
ಹಾಂ ತಗೊಳ್ಳಿ, ಮತ್ತೆ ಇನ್ನೊಂದು ಸತಿ ತಗೊಳ್ಳಿ, ಕ್ಲೀನಾಗಿ ಹೇಳೋಣ. ಮತ್ತು ಡಿಪ್ರೆಷನ್ಗೆ ಹೋಗೋ ಲೆವೆಲಲ್ಲಿ ಮಾಡಿದ್ದೀರಾ ಅಂತಂದರೆ?
ಇಲ್ಲ ಸರ್, ತೊಗೊಂಡಿದ್ದೀವಿ, ಫೋನ್ ಮಾಡಿದ್ವಿ.
ಹಾಂ ಹಾಂ
ನೀವು 20 ದಿವಸ ಟೈಮ್ ಹೇಳಿದ್ದಾರೆ ಸರ್, ಫೋನಲ್ಲೇ ತೊಗೊಂಡ್ವಿ.
ಹಾಂ ಸ್ವಲ್ಪ ದಾನ, 6ನೇ ಮನೆ ಕೇತು, ಬಾಳೆಹಣ್ಣು ದಾನ ಮಾಡಿ. ಚಂದ್ರ ಹೇಳಿದ್ದು ಎಜುಕೇಷನ್ಗೆ. ನೋಡಿ, ನೀವು ಎಜುಕೇಷನ್ ನೋಡಿದ್ರೆ ಚಂದ್ರ ಕರೆಕ್ಟಾಗಿ ಹೇಳಿರ್ತೀನಿ, 11-4 ಬಂದಿರುತ್ತೆ. ಈಗ ಅವ್ರಿಗೆ ಡಿಪ್ರೆಷನ್ ಆಗಿಬಿಟ್ಟಿದೆ ಅಂದರೆ ನಾವು 5ನೇ ಮನೆಗೆ ಹೋಗಲೇಬೇಕು. ಗುರು. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ.
ಮಗುವಿನ ಆರೋಗ್ಯ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತಾ ಪ್ರಶ್ನೆಶಾಸ್ತ್ರನ
ಡೇಟ್ ಆಫ್ ಬರ್ತ್ ಇದೆ ರೀ.
ಹೇಳಿ.
28/9/2020.
28/9/2020.
ಹಾಂ,
ಸಮಯ
ಮಧ್ಯಾಹ್ನ 12:53.
53 ನಿಮಿಷ. ಹುಟ್ಟಿದ ಊರು?
ಹಾಂ, ಧಾರವಾಡ ಜಿಲ್ಲೆ ರೀ.
ಕುಂಭರಾಶಿಲಿ ಹುಟ್ಟಿದ್ದಾರೆ. ಕುಂಭರಾಶಿಲಿ ಧನಿಷ್ಠಾ ನಕ್ಷತ್ರ. ರಾಹು ದಶ ನಡೀತಾ ಇದೆ. ರಾಹು 6ನೇ ಮನೆ, 4 5 12 1. ಓಕೆ. ಆರೋಗ್ಯದಲ್ಲಿ ಏನು ಸಮಸ್ಯೆ ಆಗಿದೆ?
ಈಗ ಒಂದು ವರ್ಷದಿಂದ ಕಣ್ಣಿನ ಸಮಸ್ಯೆ ಬರ್ತಾ ಇದೆ ಗುರುಜಿ. ಈಗ ಮತ್ತೆ ಸಮಸ್ಯೆ ಬರ್ತಿದೆ, ಪೀಡ್ಸ್ ಬರ್ತಾ ಇದೆ.
ಏನು ಸಮಸ್ಯೆ? ಫಿಟ್ಸಾ?
ಹಾಂ, ಈಗ 3 ವರ್ಷ ಚೆನ್ನಾಗಿತ್ತು ಮಗು, ಈಗ ಪೀರಿಯಡ್ಸ್ ಬರ್ತಾ ಇದೆ. 1 ವರ್ಷದಿಂದ ಕಣ್ಣಿಂದ ಸಮಸ್ಯೆ ಬರ್ತಾ ಇದೆ.
6, 8, 11. ಸೊ ಮಂಗಳ ಮತ್ತು ರಾಹು ಎರಡು ಲಗ್ನದಲ್ಲಿ ನೋಡೋಣ ಏನಾದ್ರು ಎಫೆಕ್ಟ್ ಇದೆಯಾ ಅಂತ. ಮಂಗಳ ಇಲ್ಲಿದ್ದಾನೆ, 7ನೇ ಮನೆ, 12ನೇ ಮನೆಗೆ ವೀಕ್ಷಣೆ. ಆಮೇಲೆ ರಾಹು 5 9, okay, 5 9 on Saturn Rahu. ಸ್ವಲ್ಪ ಮೂಲಂಗಿ ದಾನ ಮಾಡಿ, ಹಾಗೆ ಸ್ವಲ್ಪ ತೊಗರಿಬೇಳೆ ಮಂಗಳವಾರ ದಾನ ಮಾಡಿ. ಮೇಜರ್ ಏನು ಪ್ರಾಬ್ಲಮ್ ಬರಲ್ಲ, ನೀವು ಸ್ವಲ್ಪ ಸಮಾಧಾನವಾಗಿರಿ. ಏನು ಮೇಜರ್ ಏನು ಪ್ರಾಬ್ಲಮ್ ಬರಲ್ಲ. ರೆಡ್ಡಲ್ಲಿದೆ, ಬಟ್ 8 to 12 ಬಂದರೆ ಕ್ರೋನಿಕ್ ಅಂತ ಕರಿತೀವಿ. 8 to 12 ಬಂದಿಲ್ಲ, 4th house. ಸ್ವಲ್ಪ ಸೂರ್ಯನಿಗೆ ಮುಖ ಮಾಡಿ ಕಣ್ಣನ್ನು ಸ್ವಲ್ಪ ಸೂರ್ಯನಿಗೆ ಬೆಳಗಿನ ಎಳೆ ಬಿಸಿಲು ಅಂತ ಹೇಳ್ತಾರಲ್ಲ, 6ರಿಂದ 7:30. ಯಾಕೆ ಅಂತಂದರೆ ಸೂರ್ಯನ ಕಾಂಬಿನೇಷನ್ 9 ಇದೆ. ಸೊ ಆರೋಗ್ಯಕ್ಕೆ ಇದೊಂದೇ ಕಾಂಬಿನೇಷನ್ ಸ್ಟ್ರಾಂಗ್ ಇರೋದು. ಸಾಧ್ಯವಾದರೆ 12 ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, 12 ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, ಡೆಫಿನೆಟ್ಲಿ ಚೇಂಜಸ್ ಆಗುತ್ತೆ. ಸೂರ್ಯ ಮಂತ್ರ ಅವನ ಕಣ್ಣಿಗೆ ಹಿಂಗೆ ಟಚ್ ಮಾಡಿಸ್ಬಿಟ್ಟು ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ, ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ, ಈ ಮಂತ್ರ ಹೇಳ್ಕೊಳ್ಳಿ. ನಮಸ್ಕಾರ,
ಸರ್ ನಮಸ್ಕಾರ ಸರ್.
ಹೇಳಿ.
ಸರ್ ಹಾಸನದಿಂದ ಮಾತಾಡ್ತಾ ಇರೋದು ನಾನು,
ಆಯಿತು, ಒಳ್ಳೇದಾಗಲಿ, ಹೇಳಿ.
ತಿರುಮಲ ಶೆಟ್ಟಿ ಅಂತ ಅಂದ್ಬಿಟ್ಟು ಸರ್. ನಮಗೆ ಯೂರಿನ್ ಇನ್ಫೆಕ್ಷನ್ನೇ ಕಡಿಮೆ ಆಗ್ತಾ ಇಲ್ಲ, ಪ್ರಾಸ್ಟೇಟ್ ಇನ್ಫೆಕ್ಷನ್ ಆಗಿದೆ. Prostate gland infection, urine infection ಕಡಿಮೆ ಸರ್.
age ಎಷ್ಟು ನಿಮ್ಮದು? ಏಜ್ ಎಷ್ಟು?
ಏಜು ಒಂದು 68 ಸರ್ ಈಗ.
60?
8.
68.
ಹಾಂ,
68ರಲ್ಲಿ ಬಾಡಿಲೆಲ್ಲ ವೀಕ್ ಆಗಿರುತ್ತೆ ಸರ್. ಜ್ಯೋತಿಷ್ಯದಲ್ಲೂ ಕೂಡ ಕಷ್ಟ ಆಗುತ್ತೆ. ಸಿ, ಯಂಗ್ ಏಜಲ್ಲಿ ನಮ್ಗೆ ಏನಾದ್ರು ಸಮಸ್ಯೆ ಬಂತು ಅಂತಂದರೆ ಅದು ಯಾವ ಗ್ರಹ ಅಂತೆಲ್ಲ ಹೇಳ್ಬೋದು. ಏಜ್ ಫ್ಯಾಕ್ಟ್ರಲ್ಲಿ ಪ್ರತಿಯೊಬ್ಬರಿಗೂ ಡೌನ್ ಆಗೇ ಆಗುತ್ತೆ. ಸೊ ನೀರು ಚೆನ್ನಾಗಿ ಕುಡಿತಾ ಇದ್ದೀರಲ್ವಾ?
ಎಲ್ಲ ನಾರ್ಮಲ್ ಇದೆ.
ಓಕೆ, ನೀರೆಲ್ಲ ಚೆನ್ನಾಗಿ ಕುಡಿತಾ ಇದ್ದೀರಾ?
ನೀರು ಕುಡಿತಾನೆ ಸರ್, ಯಾವುದೋ ಒಂದು ಬ್ಯಾಕ್ಟೀರಿಯಾ ಸೇರ್ಕೊಂಡು ಭಾಳ ತೊಂದರೆ ಕೊಡ್ತಾರೆ ಸರ್ ನನಗೆ.
ಓಕೆ,
ಅದಕ್ಕೆ ಈಗ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಅನುಕೂಲ ಆಗುತ್ತೆ ಹೇಗೆ ಅಂತ ಪ್ರಾಸ್ಟೇಟ್ ಎಲ್ಲ.
ಒಂದು ಮಂತ್ರ ಕೊಡ್ತೀನಿ, ಈ ಮಂತ್ರ ಕೊಡ್ತೀನಿ.
ಹಾಂ
ನಿಮ್ಮ ಗುಪ್ತಾಂಗದ ಮೇಲೆ ಕೈ ಇಟ್ಬಿಟ್ಟು ಈ ಮಂತ್ರ ಹೇಳ್ಕೋಬೇಕು, ಅರ್ಥ ಆಯ್ತಾ?
ಹಾಂ ಹಾಂ ಹೇಳಿ ಸರ್.
ಓಂ ಗುಂ ಗುಹ್ಯಮೇಶ್ವರಿಭ್ಯಾಂ ನಮಃ, ಈ ಮಂತ್ರ ಬರ್ಕೊಳ್ಳಿ. ಓಂ ಗುಂ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 108, ನೈಟು ಮಲಗಕ್ಕಿಂತ ಮುಂಚೆ ರೂಮಲ್ಲಿ ಅದನ್ನು ಟಚ್ ಮಾಡಿಕೊಂಡು ಹೇಳಿ, ಆ ಅಂಗಕ್ಕೆ ಶಕ್ತಿ ಸಿಗುತ್ತೆ. ಓಂ ಗುಂ ಗುಹ್ಯಮೇಶ್ವರಿಭ್ಯಾಂ ನಮಃ ಕಂಟಿನ್ಯೂಸ್ ಆಗಿ ಮಾಡಿ, ಗುರುವಾರದಿಂದ ಸ್ಟಾರ್ಟ್ ಮಾಡಿ, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ನೀರಲ್ಲಿ ನೀವು ಸ್ವಲ್ಪ ಅರಿಶಿನ, ಒರಿಜಿನಲ್ ಅರಿಶಿನದ ಕೊಂಬು ಪುಡಿ ಮಾಡಿರ್ತಕ್ಕಂಥದ್ದು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ಅರಿಶಿನದ ನೀರು ಕುಡೀರಿ. ಅರಿಶಿನದ ನೀರಲ್ಲಿ ಸ್ವಲ್ಪ ಆ್ಯಂಟಿಸೆಪ್ಟಿಕ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಬೆಳಿಗ್ಗೆ ಎದ್ದಿದ ತಕ್ಷಣ ಅರಶಿಣದ ನೀರು ಒಳ್ಳೆ ಕ್ವಾಲಿಟಿ. ಯಾಕಂದರೆ ಈಗಿನ ಬರ್ತಕ್ಕಂಥದ್ದೆಲ್ಲ ಸ್ವಲ್ಪ ಕೆಮಿಕಲ್ಲೇ, ಸಲ್ಫರು ಮತ್ತು ಲೆಡ್ ಸ್ವಲ್ಪ ಆ್ಯಡ್ ಮಾಡ್ತಾರೆ ಕಲರ್ ಬರೋಕ್ಕೆ. ಸ್ವಲ್ಪ ಅರಶಿಣದ ಕೊಂಬು ಒಳ್ಳೆ ಕ್ವಾಲಿಟಿದು ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ತೆ.
ಹೇಳಿ.
ನಾನು ಪ್ರಶ್ನಾಶಾಸ್ತ್ರ ಕೇಳಬೇಕಿತ್ತು.
ಹೇಳಿ. 1 2 241 ನಂಬರ್ ಹೇಳಿ. ನಂಬರ್ ಹೇಳಿ.
110.
1 1 110. ಓಕೆ, ಏನು ಪ್ರಶ್ನೆ?
ಮದುವೆ ಬಗ್ಗೆ ಕೇಳಬೇಕಿತ್ತು. ನಾ ಇಷ್ಟಪಟ್ಟವ್ರ ಜೊತೆ ಮದುವೆ ಆಗುತ್ತಾ?
ಓಕೆ, ಈಗ ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರಾ?
ಅದು ಮನೆಯಲ್ಲಿ ಮಾತಾಡಿದ್ರೆ ಅವರಮ್ಮ ಒಪ್ತಾ ಇಲ್ಲ, ಅದಕ್ಕೆ.
ಆಗಲ್ಲ. ಪ್ರಶ್ನಾಶಾಸ್ತ್ರದಲ್ಲಿ 5 ಲವ್ ತೋರಿಸ್ತಾ ಇದೆ. There is 5, yes definitely. Fifth house ಅಂಡರ್ಗ್ರೌಂಡಲ್ಲಿದೆ. 6 6 ಕಟ್ಟಾಗುತ್ತೆ. ಸೊ ನಿಮ್ಮ ಹುಡುಗ ಡಿಸಿಷನ್ ತೊಗೋಬೇಕು. ಫಿಫ್ತ್ ಹೌಸ್ ಹೋಗಿ ನೋಡೋಣ ಏನು ಹೇಳ್ತಾ ಇದೆ ಅಂತ. ಅದೂ ಸೇಮ್, ಇದು ಮರ್ಕ್ಯುರಿ, ಇದು ಮರ್ಕ್ಯುರಿ, ಸೇಮ್ ಕಾಂಬಿನೇಷನ್. ದಶ ಏನಾದ್ರು ಹೆಲ್ಪ್ ಮಾಡುತ್ತಾ ನೋಡೋಣ. ಶನಿ ದಶ 27ವರೆಗೂ ಇದೆ. 27 ಶನಿ ಏನಾದ್ರು ಹೆಲ್ಪ್ ಮಾಡುತ್ತಾ? 9 4 7. ಸೊ ಯಾರಾದರೂ ಒಬ್ಬರ ಕಡೆ ಒಪ್ಕೊಳ್ತಾರೆ. 9 4 7 ಇರೋದ್ರಿಂದ ಹಿರಿಯರಿಂದನೇ ಇದು ಕ್ಲಿಯರ್ ಆಗಬೇಕಷ್ಟೇ. Ninth house is the house of elders, ಅದರಿಂದನೇ ಮದುವೆ ಆಗುತ್ತೆ. ಬಟ್ ಆದರೆ ಕಸ್ಪಲ್ ನೋ ಅಂದರೆ ಅದು ಗೇಟ್ ಎಂಟ್ರಿನೇ ಇಲ್ಲ. ಸೊ ಇದು ನಿಮಗೆ 2027ವರೆಗೂ ಟೈಮ್ ಇದೆ. ಅದು ಮುಗಿದ್ರೆ ನೆಕ್ಸ್ಟು ಆ ಮ್ಯಾರೇಜ್ ಇನ್ನೂ ಕಟ್ಟಾಗ್ಬಿಡುತ್ತೆ. 2027 ಲಾಸ್ಟ್ ನಿಮಗೆ ಟೈಮು ಕನ್ವಿನ್ಸ್ ಮಾಡಿ ಮಾಡ್ಕೊಳ್ಳೋಕ್ಕೆ. ನಿಮ್ಮ ಹುಡುಗ ಸ್ಟ್ರಾಂಗಾಗಿ ಮಾಡಿಕೊಂಡ್ರೆ ಆಗತ್ತೆ. ದಾನ ಸಜೆಸ್ಟ್ ಮಾಡ್ತೀನಿ. 6 5 ಬಂದಿರತಕ್ಕಂಥ ಒಂದು ಗ್ರಹ ಇಲ್ಲಿ ನಿಮಗೆ ಶನಿಯಿಂದ ಬಂದಿರತಕ್ಕಂಥದ್ದು. ಆ ಶನಿ ಕಾಂಬಿನೇಷನಲ್ಲಿ ಬುಧನೂ ಕೂಡ ಅದೇ ಕಾಂಬಿನೇಷನ್ ಬಂದಿದೆ. ಸೊ 6 5 ಕಾಂಬಿನೇಷನ್, 5 ಅಂದರೆ ಲವ್ ಇರುತ್ತೆ, ಅದರಲ್ಲಿ ಗಲಾಟೆ ಜಗಳಗಳಿರುತ್ತೆ. ಎಳ್ಳೆಣ್ಣೆ ದಾನ ಮಾಡ್ತಾಯಿರಿ. ಎಳ್ಳೆಣ್ಣೆ ಎಳ್ಳು ಶನಿವಾರ ಶನಿವಾರ ದಾನ ಮಾಡ್ತಾಯಿದ್ರೆ ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ. ಮದುವೆಗೆ ಎನ್ಹ್ಯಾನ್ಸ್ ಮಾಡ್ಕೋಬೇಕು ಅಂದರೆ 7 2 9 ಕಾಂಬಿನೇಷನ್ ಜಿರ್ಕಾನ್ ಬಲಗೈ ಮಧ್ಯದ ಬೆರಳಿಗೆ ಹಾಕೋಬೇಕು. ಹಾಗೆ ಹಿರಿಯರು ಒಪ್ಕೋಬೇಕು ಅಂದರೆ ಯೆಲ್ಲೋ ಕಲರ್ ಥ್ರೆಡ್ ಹಾಕ್ಕೊಳ್ಳಿ. ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ.
ಗುರುಜಿ, ನನ್ನ ಹೆಸರು ನೀಲಾಂಬಿಕಾ ಅಂತ, ರಾಯಚೂರಿಂದ ಕಾಲ್ ಮಾಡ್ತಿರೋದು.
ಓಕೆ,
ನನ್ನ ಬಗ್ಗೆನೇ ಕೇಳಬೇಕಿತ್ತು ಗುರುಜಿ.
ಹೇಳಿ.
ಪ್ರಶ್ನೆ ಶಾಸ್ತ್ರಕ್ಕೆ.
ಓಕೆ, ನಂಬರ್ ಹೇಳಿ.
7 ಗುರುಜಿ.
7. ಯಾವುದ್ರ ಬಗ್ಗೆ?
ಗುರುಜಿ, ಆ್ಯಕ್ಚುಲಿ ನಾವು ಮದುವೆಯಾಗಿ 2 ವರ್ಷ ಆಯಿತು ಗುರುಜಿ.
ಓಕೆ,
ಈ ಮಧ್ಯ ನನ್ನ ಮಧ್ಯೆ ಮತ್ತೆ ಹಸ್ಬೆಂಡ್ ಮಧ್ಯೆ ತುಂಬ ಜಗಳ ಆಗ್ತಾ ಇದೆ ಗುರುಜಿ. ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್,
ಸರಿ, ನೋಡೋಣ.
ಪೀಸ್ಫುಲ್ಲೇ ಇಲ್ಲ. ಮುಂಚೆ ಎಲ್ಲ ಚೆನ್ನಾಗೇ ಇದ್ವಿ, ಇವಾಗ ಒಂದು.
11 10.
ಈಗೋ ಕ್ಲಾಶಸ್ಸು 10 10 11, ಏನು ಡಿವೋರ್ಸ್ಗೇನು ಯಾವ ಕಾಂಬಿನೇಷನ್ ಜಗಳ ಏನೂ ಹೋಗಲ್ಲ. ರಾಹು ಸ್ಟಾರ್ಟಿಂಗಲ್ಲಿ 12, ಸ್ವಲ್ಪ ಮನೇಲೇ ಇದ್ದರೆ ಕೂಡ ಸ್ವಲ್ಪ ದೂರ ದೂರ ಇರ್ತಕ್ಕಂಥ ಕಾಂಬಿನೇಷನ್. ಸ್ವಲ್ಪ ಮೂಲಂಗಿ ದಾನ ಮಾಡಿ. ಹಾಗೆ ಪ್ರಶ್ನಾಶಾಸ್ತ್ರದಲ್ಲಿ 7 ಕಾಂಬಿನೇಷನ್ ಯಾವ್ದಾದ್ರು ಬಂದಿದೆಯಾ ಮ್ಯಾರೇಜಲ್ಲಿ ನೋಡೋಣ. 2 ಬಂದಿದೆ, 7 ಬಂದಿಲ್ಲ, 11 ಬಂದಿದೆ. ಒಂದು ಆರೆಂಜ್ ಕಲರ್ ಥ್ರೆಡ್ ಕಟ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಿ ನಮಃ ಅಂತ ಯಥೇಚ್ಛವಾಗಿ ಹೇಳ್ಕೊಳ್ಳಿ. Second house is the house of ಕುಟುಂಬ, ಸ್ವಲ್ಪ ಲಾಭಕಾರಿಯಾಗಿರುತ್ತೆ. ಇಲ್ಲಿ 2 7 ಕಾಂಬಿನೇಷನ್ ಶುಕ್ರ ತುಂಬ ಚೆನ್ನಾಗಿದೆ. ನೈಟ್ ಹೊತ್ತು ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಅಂತ ನೈಟ್ ಹೊತ್ತು 108 ಟೈಮ್ಸ್ ಮಾಡಿ. ಡೇ ಟೈಮಲ್ಲಿ ಗುರುವಿನ ಮಂತ್ರ ಓಂ ಬ್ರಹ್ಮ ಬ್ರಹ್ಮಸ್ಪತಿ ನಮಃ ಹೇಳ್ಕೊಳ್ಳಿ. ಸೊ ಒಂದು ಜಿರ್ಕಾನ್ ಹಾಕ್ಕೊಳ್ಳಿ. 12th house is good, Joe it's bifurcation. ಅದೇ Shukra is a planet of marriage ಅಂತ ಕರಿತೀವಿ. ಸೊ ಜಿರ್ಕಾನ್ ಹಾಕ್ಕೊಳ್ಳಿ, ಒಳ್ಳೇದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ, ಹೇಳಿ.
ಹಲೋ ಹಲೋ ಗುರೂಜಿ, ನಮಸ್ಕಾರ, ಆರಾಮಿದ್ದೀರಿ?
ಹಾಂ ಹಾಂ
ನಮಸ್ಕಾರ ಗುರೂಜಿ, ಆರಾಮಿದ್ದೀರಿ?
ಹಾಂ ಆರಾಮಾಗಿದ್ದೀನಿ, ಸೂಪರ್ ಆಗಿದ್ದೀನಿ, ಹೇಳಿ.
ಗುರೂಜಿ ನಮಸ್ಕಾರ ರೀ. ಈಗ ನಂದೊಂದು ಪ್ರಶ್ನೆ ಅಂದ್ರೆ, ನಮ್ದೊಂದು ಮನಿ ಸೇಲ್ ಮಾಡ್ಲಿಕ್ಕತ್ತೀವಿ ಗುರೂಜಿ, ಒಂದು 3 ತಿಂಗಳಾಯ್ತು, ಇನ್ನೂ ಸೇಲ್ ಆಗವಲ್ತಾಗ್ಯದ, ಅದಕ್ಕೆ ಯಾವಾಗ ಆಗ್ತದ ಕೇಳ್ಬೇಕಾಯ್ತು ಗುರೂಜಿ.
ನಮಸ್ತೆ. ನೀವು ಮಾರಕ್ಕೆ ಸ್ಟಾರ್ಟ್ ಮಾಡಿದ್ದು ಇವಾಗ?
ಜನವರಿ ಶುರು ಮಾಡಿ ಗುರೂಜಿ, ಸುಮಾರು ಒಂದು 50-60 ಜನ
3 3 ವರ್ಷದಿಂದ ಇಟ್ಟಿರೋರೇ ವ್ಯಾಪಾರ ಆಗ್ತಿಲ್ಲ, ಅವ್ರಿಗೇನು ಹೇಳೋಣ?
ಅಂದ್ರೆ ಸುಮಾರು ಒಂದು 50 ಜನ ನೋಡಿ ಹೋಗ್ಯಾರ ಗುರೂಜಿ, ನಮ್ಮ ರೇಟಿಗೆ ಅವ್ರಿಗಂತ ಬೇಕು.
ಅವ್ರು ಹೇಳ್ತಾರೆ 500 ಜನ ನೋಡು, 3 ವರ್ಷ ಆಯಿತು 500 ಜನ ನೋಡೋದ್ರು ಅಂತ ಹೇಳ್ತಾರೆ. ಫಸ್ಟ್ ನಮಗೆ ಹಣೆ ಬರದಲ್ಲಿ ಬರಬೇಕಲ್ಲ, ಸೇಲ್ ಆಗಬೇಕು ಅಂತ.
ನಮ್ಮ ಮಗನೂ ಪ್ರಶ್ನಾಶಾಸ್ತ್ರ ಅದೆಲ್ಲ ಹಾಕಿ ನೋಡ್ದ ಗುರೂಜಿ, ನಿಮ್ಮ ಕಡೆನೇ ಕಲ್ತಾನ.
3 5 10 ಬರಬೇಕಲ್ವಾ?
ಹಾಂ, ನೀವು ಪ್ರಶ್ನಾಶಾಸ್ತ್ರ ಹಾಕಂದ್ರೆ ನಂಬರ್ ಹೇಳಿ ಗುರೂಜಿ ರೀ.
ಹಾಂ ಹೇಳಿ ಹೋಗಲಿ.
85.
85 85 ಪ್ರಾಪರ್ಟಿ. ಫೋರ್ತ್ ಕಸ್ಪ್ ಏನು ಹೇಳುತ್ತೆ ಅಂತ ನೋಡಿ ಟೈಮಿಂಗ್ ನೋಡಬೇಕು. ಫೋರ್ತ್ ಕಸ್ಪ್ ಏನು ಹೇಳುತ್ತೆ? 7 6 8. ಅದು ಏನು ಬಿಸ್ನೆಸ್ ಪ್ರಾಪರ್ಟಿನ ಅದು?
ಇಲ್ಲ, ನಾವು ಸ್ವಂತ ಇರೋದು ಗುರೂಜಿ, ಇನ್ನೊಂದು ಮನೆ ಅದ ರೀ, ಇದು ತೆಗೆದು ಇನ್ವೆಸ್ಟ್ ಮಾಡ್ಬೇಕಾ ಬೇರೆ ಕಡೆ ಅಂತ ನಾವು ಇನ್ನೊಂದು ಮನೆಗೆ ಹೋಗ್ಬೇಕಾಗಿದೆ, ಇನ್ನೊಂದು ಸ್ವಂತ ಮನೆ ಅದ ನಮ್ದು.
10th cusp ನೋಡೋಣ ಸೇಲ್ಗೆ. 12 8. ರೇಟ್ ಕಮ್ಮಿ ಮಾಡಬೇಕು ಅಂತ ಹೇಳ್ತಾ ಇದೆ, ತುಂಬ ಕಮ್ಮಿ. 10th ಕಸ್ಪು ಸೇಲ್ ತೋರಿಸುತ್ತೆ. ಓಕೆ, ಸೊ ರೇಟ್ ಸಿಕ್ಕಾಪಟ್ಟೆ ಕಮ್ಮಿ ಮಾಡಬೇಕು. ಅಕ್ಕಿ ದಾನ ಮಾಡಿ, ತೊಗರಿಬೇಳೆ ದಾನ ಮಾಡಿ, ನಿಮಗೊಂದು ಚೂರು ಇನ್ಕ್ರೀಸ್ ಆಗುತ್ತೆ ಇದು. 10th cusp ಯಾವಾಗಲೂ ಸೇಲ್ ತೋರಿಸುತ್ತೆ. ಇಲ್ಲಿ ನಮಗೆ 3 5 10 ಕಾಂಬಿನೇಷನ್ ಬರಬೇಕು. 5 10 ಕಾಂಬಿನೇಷನ್ ಟ್ರೀಯಲ್ಲಿ ಬರ್ತದೆ, ಬಟ್ ಫ್ರೂಟಲ್ಲಿಲ್ಲ, ಟೇಸ್ಟಲ್ಲಿಲ್ಲ. It's very very difficult. So ಸ್ವಲ್ಪ ಏನು ಬಂದಿದ್ದ ರೇಟು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಬೇಕು. ಶನಿ ದಶದಲ್ಲಿ 10 5 8 ಎಂಡಿಂಗಲ್ಲಿದೆ, ಅದು ಆಗಲ್ಲ. ಭುಕ್ತಿಲಿ 12 ಬರುತ್ತೆ. ಗುರು ಆದ ನಂತರ 2027 ಆದಮೇಲೆ ಒಂಚೂರು ಲಾಭ ಬರುತ್ತೆ, ಅದಕ್ಕಿಂತ ಮುಂಚೆ ಇಲ್ಲ. ಸೊ ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ ಆಯಿತು, ಒಳ್ಳೆಯದಾಗಲಿ. ಹಾಗೆ ಇದೇ ನಮ್ಮ 15th classes ಇರ್ತಕ್ಕಂಥದ್ದು, ಜಾಯ್ನ್ ಆಗಿ, ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.